ಓಂ ಗುರವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಕೃಷ್ಣಪಕ್ಷ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ಕನ್ಯಾ ರಾಶಿಯಿಂದ ಧನುರಾಶಿಗೆ ಸಂಚಾರದ ಕಾಲ. ಆ ಸಂಚಾರದ ಕಾಲದಲ್ಲಿ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಹಾಗೆ ಮೂಲ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಹಾಗೆ ಮೊದಲ ವಿಚಾರವಾಗಿ ನಾವು ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಬೇಕಾಗುತ್ತೆ. ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು, ಮಂಗಳ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ, ಹಾಗೆ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು, ಜೊತೆಗೆ ಶನಿ ಅಸ್ತಂಗತನಾಗಿದ್ದಾನೆ ನೋಡ್ಕೋಬೇಕು. ಸ್ವಲ್ಪ ಅಸ್ತಂಗತನಾಗಿದ್ದಾಗ ಆ ಒಂದು ಸ್ಥಾನದಲ್ಲಿ ಲಾಭ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರಿಗೆ ಯಾವ ಒಂದು ಅಂಶದಲ್ಲಿ ಅಂತ ನೋಡ್ಕೋಬೇಕಾಗುತ್ತೆ. ಅಸ್ತಂಗತನಾದಾಗ ಶನಿ ಕುಂಭರಾಶಿ, ಹಾಗೆ ನಾಲ್ಕು ಗ್ರಹಗಳು ಸೂರ್ಯ, ಬುಧ, ಶುಕ್ರ ಹಾಗೆ ರಾಹು ಸಹಿತವಾಗಿ ಕೂತಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಶುಕ್ರ ವಕ್ರನಾಗಿದ್ದಾನೆ, ಅಸ್ತಂಗತನಾಗಿದ್ದಾನೆ. ಶುಕ್ರ ಅಂದರೆ ಬುಧ ವಕ್ರನಾಗಿದ್ದಾನೆ, ಅಸ್ತಂಗತನಾಗಿದ್ದಾನೆ. ಇಲ್ಲಿ ನಾವು ಹತ್ತತ್ರ ಚೈತ್ರ ಮಾಸಕ್ಕೆ ಕಾಲಿರ್ತಕ್ಕಂಥ ಸಮಯ. ಸೂರ್ಯ ಕೂಡ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸಾಧ್ಯವಾದಷ್ಟು ಕೂಡ ಈ ಒಂದು ಸಂದರ್ಭಗಳು ಶುಭ ಕಾರ್ಯಗಳು ನಿಷಿದ್ಧ ಇರ್ತಕ್ಕಂಥ ಒಂದು ದಿನ, ಅಂದರೆ ವಾರ. ಸೊ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಯಾವ ರಾಶಿಯವರಿಗೆ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ, ಯಾರು ಯಾವ ಒಂದು ಕ್ಷೇತ್ರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ, ಸರಳವಾಗಿ ಸಿಂಪಲ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ. ಮೊದಲು ಮೇಷರಾಶಿಯವರು ತಗೊಳ್ಳೋಣ. ನೋಡಿ, ಮೇಷರಾಶಿಯವರಿಗೆ ಚಂದ್ರ ಆರು ಏಳು ಎಂಟು ಒಂಬತ್ತರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥ ಸಂದರ್ಭ. ಇಲ್ಲಿ ನಕ್ಷತ್ರ ಸಹಿತವಾಗಿ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ. ಹಸ್ತ ಚಂದ್ರ ಸ್ವತಃ ಚಿತ್ತ, ಹಾಗೆ ಒಂದು ಕುಜನ ನಕ್ಷತ್ರದಲ್ಲಿ, ಸ್ವಾತಿ ರಾಹುವಿನ ನಕ್ಷತ್ರದಲ್ಲಿ, ತದನಂತರ ಗುರುವಿನ ನಕ್ಷತ್ರ, ಶನಿಯ ನಕ್ಷತ್ರದಲ್ಲಿ, ಜೊತೆಗೆ ಬುಧನ ನಕ್ಷತ್ರದಲ್ಲಿ ಮಿಶ್ರ ಫಲಗಳು ಮೇಷರಾಶಿಯವರಿಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಹಾಗೆ ಕುಟುಂಬ ವ್ಯವಸ್ಥೆಗಳು, ಆರೋಗ್ಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೋಬೇಕಾಗುತ್ತೆ. ಆದಾಯ ಬರ್ತಕ್ಕಂಥದ್ದಿರುತ್ತೆ, ಉಳಿತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆಂದರೆ ಹನ್ನೆರಡರ ಸ್ಥಾನದಲ್ಲಿ ಚತುರ್ಗ್ರಹಗಳಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರದಲೇ ಇಲ್ಲದಲೇ ಇರತಕ್ಕಂಥ ಒಂದು ಕಾಲ.
ವಿದ್ಯಾರ್ಥಿಗಳಿಗೂ ಹಿನ್ನಡೆ ಇರ್ತಕ್ಕಂಥದ್ದಿರುತ್ತೆ. ಆರೋಗ್ಯ ಮಸ್ಟ್ ಅಂಡ್ should ಎಚ್ಚರ. ಪಂಚಮಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ತೃತೀಯಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ನಿಮ್ಮ ಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ಬೋದು, ಬಿಟ್ಟರೆ ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾಧ್ಯವಾದಷ್ಟು ನೀವು ಈ ಸಂದರ್ಭಗಳಲ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಈ ವಾರ ಖಂಡಿತವಾಗಿ ಭಾಳ ಎಚ್ಚರಿಕೆಯಿಂದ ಕಾಲವನ್ನು ಇಟ್ಟರೆ ಮಾತ್ರ ಈ ಶುಭ ಇರ್ತಕ್ಕಂಥದ್ದಿರುತ್ತೆ. ಯಾರು ಮೇಷರ ಪ್ರಯತ್ನ ಪಟ್ಟೆ ಗುರುಗಳೇ, ಆದರೆ ಏನು ನೋ ಯೂಸ್, ಇದೇ ಥರ ಮನೋಭಾವ ಬರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಇದೇ ರೀತಿಯಾಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸೋದ್ರಿಂದ ಈ ವಾರ ದಾನ ಧರ್ಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಷಭ ರಾಶಿಯವರು ಒಂದು ರೀತಿಯಾಗಿ ಎಲ್ಲ ಥರದ ಲಾಭವನ್ನು ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಕಾಣಿಸ್ತದೆ. ರಾಶಿಯಾಧಿಪತಿ ಹನ್ನೊಂದರ ಸ್ಥಾನದಲ್ಲಿದ್ದಾನೆ. ನಕ್ಷತ್ರ ಅಂದರೆ ಗ್ರಹಗಳು ಸಹಿತವಾಗಿ ನಾಲ್ಕರ ಸ್ಥಾನದಲ್ಲಿ ಹನ್ನೊಂದರ ಭಾವದಲ್ಲಿರ್ತಕ್ಕಂಥದ್ದು ನಾಲ್ಕು ಗ್ರಹಗಳು. ಏಕಾಏಕಿ ನಿಮಗೆ ಆಸೆ ಆಕಾಂಕ್ಷೆಗಳು ಮತ್ತು ನಿಮ್ಮ ಆಸ್ತಿ ವಿಚಾರದಲ್ಲಿ ಮ ಹಾಗೆ ಮಕ್ಕಳ ವಿಚಾರದಲ್ಲಿ ಏಳಿಗೆ ಕಂಡರೂ ಸಹಿತವಾಗಿ ಅದು ನಿಮಗೆ ಕೈಗೆ ಎಟಕದಲೇ ಇರತಕ್ಕಂಥ ಸನ್ನಿವೇಶ ಬರಬಹುದು. ಯಾಕೆಂದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ರಾಶಿಯಧಿಪತಿ ವಕ್ರನಾಗಿ ಅಸ್ತಂಗತನಾಗಿದ್ದಾನೆ. ನಿಮಗೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ವೃಷಭ ರಾಶಿಯವ್ರಿಗೆಲ್ಲ ಸೂಪರಾಗಿದೆ, ಬಂಬಳಾಗಿದೆ, ಎಕ್ಸಲೆಂಟ್ ಆಗಿದೆ, ಗುರುವಿನ ಅನುಗ್ರಹ ನಿಮ್ಮ ಜ ಸ್ಥಾನದಲ್ಲೇ ಇದೆ, ಲಗ್ನದಲ್ಲೇ ಗುರುವಿದ್ದಾನೆ. ಆದರೆ ಅಹಂ ನಿಮ್ಮನ್ನು ಮೋಸ್ಟ್ ಪ್ರಾಬಬಲಿ ನಿಮ್ಮ ಜೀವನದಲ್ಲಿ ಸಮಸ್ಯೆಯನ್ನು ತರುತ್ತೆ. ಯಾರಟ್ಟಿಗೂ ಸಮಸ್ಯೆಯನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ವೈವಾಹಿಕ ಜೀವನ ಭಾಳ ಮುಖ್ಯವಾಗಿ ನೀವು ನೋಡ್ಕೋಬೇಕಾಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಅನ್ನೆಸೆಸರಿಯಾಗಿ ನಂದು, ನಾನು ಮಾಡಿದೆ, ನನ್ನಿಂದ ಆಯಿತು, ಇದು ನಿಮಗೆ ಸಮಸ್ಯೆಯನ್ನು ತರುತ್ತೆ. Be careful. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಮಾಧಾನವಾಗಿ ಒಂದು ವಿಚಾರದಲ್ಲಿ ಮುಂದುವರಿತಕ್ಕಂಥ ಹೋಗಿ, ಸಾಧ್ಯವಾದಷ್ಟು ದುರ್ಗಾರಾಧನೆ ನಿಮಗೆ ಜೀವನದಲ್ಲಿ ವಾರದಲ್ಲಿ ಶುಭವನ್ನು ತರ್ತದೆ. ಹೊಸ ಬಂಡವಾಳ ಬೇಡ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಅಸ್ತಂಗತ, ಹಾಗೆ ವಕ್ರನಾಗಿ ಹಾಗೆ ನೀಚನಾಗಿದ್ದಾನೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು, ನಾನು ನಿಜವಾಗ್ಲೂ ನಿಮ್ಗೊಂದು ಸಜೆಷನ್ ಮಾಡ್ತಾನೆ, ಎಲ್ಲ ಗೊತ್ತಿದೆ, ನಾನು ಮಾಡಬಲ್ಲೆ ಅಂತಕ್ಕಂಥದ್ದು ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ನಿಮಗೆ ಸ್ವಲ್ಪ ಅಷ್ಟು ಶ್ರೇಯಸ್ಕರವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡೋದಿಲ್ಲ. ಅಧಿಕಾರ, ಯಾಕೆಂದರೆ ದಶಮ ಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದೆ, ಆದರೆ ನಿಮ್ಮ ರಾಶಿ ಅಧಿಪತಿ ಅಸ್ತಂಗತನಾಗಿದ್ದಾನೆ. ಪ್ರಾಮುಖ್ಯವಾಗಿ ನಾನು ಕೆಲಸ, ಅಧಿಕಾರ ಮತ್ತೊಂದು ಎಲ್ಲ ಹಿಡಿತೀನಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ನೀವು ಸೋಲ್ಬೋದು. ಅಹಂ ಕಡಿಮೆ ಮಾಡ್ಕೋಬೋದು. ಯಾವುದೇ ಒಂದು ವ್ಯಕ್ತಿಯ ಜೊತೆ ನೀವು ಮಾತಾಡ್ತಾ ಇದ್ದೀರಿ, ಯಾವುದೇ ಜೊತೆ ವ್ಯಕ್ತಿಯ ಜೊತೆ ಒಂದು ಸಂಬಂಧದಲ್ಲಿದ್ದೀರಿ, ಯಾವುದೇ ಒಂದು ವ್ಯಕ್ತಿಯ ಜೊತೆ ಒಂದು ಕೆಲಸ ಮತ್ತೊಂದು ಎಲ್ಲಲ್ಲಿದ್ದೀರ, ಅಹಂ ನಿಮಗೆ ಸಮಸ್ಯೆಯನ್ನು ತರ್ತದೆ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಮಾತು ಸಾಫ್ಟ್ ಕಾರ್ನರಲ್ಲಿರಬೇಕು. ಎರಡರ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ನೋಡಿ ನಾಲ್ಕು ಐದು ಆರು ಏಳರ ಸ್ಥಾನದಲ್ಲಿ ಅದು ಹೋಗ್ತದೆ. ನಾಲ್ಕು ಮನೆಯ ಸ್ಥಾನ, ಐದು ಸ್ನೇಹಿತರ ಸ್ಥಾನ, ಪ್ರೀತಿಯ ಸ್ಥಾನ, ಆರು ಕೆಲಸ, ಏಳು ನಿಮ್ಮ ಸಾರ್ವಜನಿಕ ಸಂಗಾತಿ, ಇವೆಲ್ಲ ಹೇಳ್ತವೆ ನೋಡಿ. ಆ ಒಂದು ಕ್ಷೇತ್ರ ಫಲದಲ್ಲಿ ಮಿಥುನ ರಾಶಿಯಲ್ಲಿದ್ದಿರೋ ಎಚ್ಚರ. ಸಾಧ್ಯವಾದಷ್ಟು ನೀವು ದುರ್ಗಾ ಮಂತ್ರ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳು ಶುಭವನ್ನು ತರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ನಿಮ್ಮ ಅಹಂ ಕಡಿಮೆ ಮಾಡಿಕೊಂಡು ಇದಕ್ಕಿದ್ದಾಗೆ ಕೋಪ ಮಾಡ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡ್ಕೋಬೇಕಾಗತ್ತೆ. ಆರೋಗ್ಯದ ವಿಚಾರದಲ್ಲಿ ಸುಮ್ಮನೆ ಅನ್ನೆಸೆಸರಿಯಾಗಿ ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗಬೇಡಿ, ತಿಳ್ಕೊಳ್ಳಿ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಅಭಿವೃದ್ಧಿಯ ಕಾರ್ಯಗಳು ನಡೀತಕ್ಕಂಥ ಸನ್ನಿವೇಶಗಳು ಈ ವಾರದಲ್ಲಿ ಕಂಡು ಬರ್ತಾ ಇದೆ. ತೃತೀಯ ಭಾವ, ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ನಿಮ್ಮ ಪ್ರಯತ್ನ, ಹಾಗೆ ನಿಮ್ಮ ಫಲ, ನೀವು ಹಾಕಿರ್ತಕ್ಕಂಥ ಬಂಡವಾಳ, ಹಾಗೆ ನೀವು ಮಾಡ್ತಕ್ಕಂಥ ಕೆಲಸದಿಂದ ಲಾಭ ಅಂತ ಕೂಡ ನೋಡಿದ್ವಿ. ಮಸ್ಟ್ ಅಂಡ್ should ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಈ ಒಂದು ವಾರದಲ್ಲಿ ಕಾಣಿಸ್ತಾ ಇದೆ. ಕುಜಶಾಂತಿಯನ್ನು ಅಷ್ಟು ಮಾಡಿಕೊಳ್ಳಿ. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ನಿಮಗೆ ಶ್ರೇಯಸ್ಕರ, ಲಾಭವನ್ನು ಕ ಲಾಭದಿಂದ ನಷ್ಟದಿಂದ ದೂರ ಮಾಡ್ತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳೋದು ನೀವು ಕೂಡ ಬೇಡ. ಸಾಧ್ಯವಾದಷ್ಟು ಕೂಡ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಸಮಾಧಾನದ ವಾತಾವರಣವನ್ನು ಇಟ್ಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಈ ದಿನ ಈ ವಾರ ಅಭಿವೃದ್ಧಿ ಇರ್ತದೆ. ಹಾಗೆ ಸಿಂಹರಾಶಿಯವರು ಸಿಂಹರಾಶಿಯವರು ಈ ವಾರ ಜಾಗರೂಕತೆ ಇರಬೇಕಾಗುತ್ತೆ. ಅನ್ನೆಸೆಸರಿ ಯಾವುದೇ ಆದಂಥ ಕಾರ್ಯಗಳಲ್ಲಿ ತೊಡಗ್ತಕ್ಕಂಥದ್ದು, ಅವಮ್ ಕಾ ಆದ್ದರಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಕಂಡುಬರುತ್ತೆ. ಕುಟುಂಬದಲ್ಲಿ ವ್ಯಾಜ್ಯಗಳು ಕಂಡು ಬರ್ತದೆ. ಸಪರೇಷನ್ಸ್ ಆಫ್ ಮ್ಯಾರಿಡ್ ಲೈಫ್, ಸಂಗಾತಿ ದೂರ ಹೋಗ್ಬೋದು, ಬಿ ಕೇರ್ಫುಲ್. ಸೊ ಹಾಗಾಗಿ ಸಾವಧಾನ ಚಿತ್ತರಾಗಿರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಭಾಳ ಮುಖ್ಯ ಆಗುತ್ತೆ. ನೀವು ಇಲ್ಲಿಗಲ್ಲಾಗ ಆ್ಯಕ್ಟಿವಿಟೀಸ್ನ ಏನಾದರೂ ಮಾಡಿದರೆ ಸಿಂಹರಾಶಿಯವ್ರಿಗೆ ಮಸ್ಟ್ ಆ್ಯಂಡ್ should ಈ ವಾರ ಸಿಗಾಕೊಳ್ತೀರಿ, ಬಿ ಕೇರ್ಫುಲ್. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ಯಾಕೆಂದರೆ ಅಷ್ಟಮ ಸ್ಥಾನದಲ್ಲಿ ಗ್ರಹಗಳು ಚತುರ್ಥ ಗ್ರಹಗಳಿದ್ದೆ, ಒಂದಲ್ಲ ಒಂದು ತಾಪತ್ರಯ. ನೀವು ಕೂಡ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ, ಒಂದಲ್ಲ ಒಂದು ತಾಪತ್ರಯ ತಂದ್ಕೊಳ್ಳೋದಕ್ಕೆ ಸಿದ್ಧರಾಗ್ತಕ್ಕಂಥದ್ದಿರುತ್ತೆ. ಶಿವನ ಅಷ್ಟೋತ್ತರ, ಶಿವನಿಗೆ ಕ್ಷೀರಾಭಿಷೇಕ, ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಎಲ್ಲರಿಗೂ ಪ್ರೀತಿ ಕೊಟ್ಟಿದ್ದೀರಿ, ಆದರೆ ನೋ ಯೂಸ್. ಯಾವುದೇ ಆದಂಥ ಒಂದು ಕೈ ಹಿಡಿತಕ್ಕಂಥದ್ದು ಯಾರು ಸಿಗೋದು ಕಷ್ಟ ಆಗ್ಬಿಡುತ್ತೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜ ಲಾಭವನ್ನು ತಂದರೂ ಸಹಿತವಾಗಿ ನಿಮಗೆ ಆಪತ್ಕಾಲದಲ್ಲಿ ಯಾರು ಕೈ ಹಿಡಿತಕ್ಕಂಥದ್ದು ಕಷ್ಟ, ಸ್ವಲ್ಪ ಎಚ್ಚರ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ಅಸ್ತಂಗತನಾಗಿ ಮೋ ಅಸ್ತಂಗತನಾಗಿ ನೀಚನಾಗಿದ್ದಾನೆ. ನಿಮಗೆ ಎಷ್ಟು ಪ್ರಯತ್ನ ಪಟ್ಟರೂ ಸಹಿತವಾಗಿ ಮದುವೆ ವಿಚಾರದಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ ವಿಚಾರದಲ್ಲಿ ಏಳಿಗೆ ಸಿಗೋದು ಸ್ವಲ್ಪ ಕಷ್ಟ, ಸಾಧಾರಣವಾಗಿರ್ತಕ್ಕಂಥ ವಾರ ಕೂಡ.
ಅತಿಯಾದಂಥ ಪ್ರಯತ್ನ ಪಟ್ಟೆ, ನೋ ಯೂಸ್, ಖಂಡಿತ ಅದೇ ಥರ ಅನಿಸ್ತದೆ. ಆದರೆ ಸಪ್ತಮದಲ್ಲಿರ್ತಕ್ಕಂಥ ಗ್ರಹಗಳು ಒಂದಲ್ಲ ಒಂದು ಕೈ ಹಿಡಿತಕ್ಕಂಥ ಸನ್ನಿವೇಶ ಬರ್ತದೆ. ದುಡುಕಿ ಅಂದರೆ ದುಡುಕಿ ಅಂದರೆ ಯಾವುದೇ ಒಂದು ವ್ಯವಹಾರವನ್ನು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಿದ್ದೀವಿ ಅಂದಾಗ ಸರಿಯಾದಂಥ ಪರಾಮರ್ಶೆಗಳನ್ನು ಮಾಡ್ಕೊಂಡು ಮಾಡೋದು ಒಳ್ಳೆಯದು. ಯಾಕೆಂದರೆ ರಾಹು ಸಪ್ತಮ ಸ್ಥಾನದಲ್ಲಿದ್ದಾನೆ, ಕೆಲವೊಮ್ಮೊಮ್ಮೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಫ್ಯಾಮಿಲಿಯ ವಿಚಾರದಲ್ಲಿ ಕೊಂಚ ಎಚ್ಚರದಿಂದ ನೀವು ಸರ್ವೈ ಮಾಡಿಕೊಂಡ್ರೆ ಕನ್ಯಾ ರಾಶಿಯವರಿಗೆ ವಾರ ಸಾಧಾರಣವಾಗಿರ್ತದೆ, ಸಮಸ್ಯೆ ಆಗೋದಿಲ್ಲ. ಹಾಗೆ ತುಲಾರಾಶಿಯವರ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು? ರಾಶಿಯ ಅಧಿಪತಿ ಆರರ ಸ್ಥಾನದಲ್ಲಿ ಅಸ್ತಂಗತನಾಗಿದ್ದಾನೆ, ವಕ್ರನಾಗಿದ್ದಾನೆ, ಕೆಲಸ ಕಾರ್ಯಗಳು ಸ್ಥಗಿತವಾಗ್ತದೆ, ಹೆಚ್ಚು ಕೆಲಸವನ್ನು ಮಾಡಬೇಕಾಗ್ತದೆ, ಆರೋಗ್ಯದಲ್ಲಿ ಏರುಪೇರಾಗಬಹುದು, ಶತ್ರು ಬಾಧೆ ಕಾಣಿಸ್ಕೊಳ್ಬೋದು, ಸಾಲ ಬಾಧೆ ಕಾಣಿಸ್ಕೊಳ್ಬೋದು. ಇವೆಲ್ಲ ವಿಚಾರಕ್ಕೆ ತಿಲಾಂಜಲಿ ಇಡ್ತಕ್ಕಂಥದ್ದು ದುರ್ಗಾ ಮಂತ್ರ. ದುರ್ಗಾರಾಧನೆ ಶುಭವನ್ನು ತರುತ್ತೆ. ವಾರದ ಮೊದಲ ಭಾಗದಲ್ಲೇ ಸ್ವಲ್ಪ ಮಟ್ಟಿಗೆ ನಷ್ಟ ಪ್ರವೃತ್ತಿ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಆಮೇಲೆ ತದನಂತರ ಸ್ವಲ್ಪ ಲಾಭ ಇರತಕ್ಕಂಥ ಸನ್ನಿವೇಶಗಳು ಕೂಡಿ ಬರ್ತದೆ. ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರಬಹುದು. ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ದುರ್ಗಾ ಸೂಕ್ತ, ದುರ್ಗಾ ಮಂತ್ರ ಕವಚಗಳನ್ನು ಹೇಳ್ತಕ್ಕಂಥದ್ದಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಗ್ರಹಗಳಿದ್ದಾವೆ. ನೋಡಿ, ವೃಶ್ಚಿಕ ರಾಶಿಯಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಎಲ್ಲ ಸರಿ ಇರ್ತದೆ, ಆದರೆ ಏನಾದರೂ ಒಂದು ತರಲೆ ತಾಪತ್ರಯ ಅಂಟ್ಕೊಂಡ್ಬಿಡುತ್ತೆ. ಹಣಕಾಸು, ಆರೋಗ್ಯ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರ. ಪ್ರೀತಿಸಿ ಅಂದರೆ ಪ್ರೀತಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆರೋಗ್ಯದ ವಿಚಾರ ಎಕ್ಸ್ಪೆಷಲಿ ವೃಶ್ಚಿಕ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಎಚ್ಚರಿಕೆ ಇದ್ದರೆ ಮಾತ್ರ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನು ತಾವು ಪಠಣೆ ಮಾಡ್ತಕ್ಕಂಥದ್ದು ಈ ವಾರದಲ್ಲಿ ಮುಖ್ಯ. ತೊಗರಿ ಬೇಳೆಯನ್ನು ದಾನ ಕೊಡಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಚತುರ್ಥ ಭಾವದಲ್ಲಿ ನಾಲ್ಕು ಗ್ರಹಗಳು ಸ್ಥಿತವಾಗಿರೋದ್ರಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ತಮ್ಮ ಮನಸ್ಸೋ ಇಚ್ಛೆ ನಡೀತಕ್ಕಂಥದ್ದು. ಮನಸ್ಸೋ ಇಚ್ಛೆ ಅಂದರೆ ಸಾಧ್ಯವಾದಷ್ಟು ಕೂಡ ನಾಲ್ಕರ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ನಿಮಗೆ ಅತಿಶಯವಾಗಿ ಸುಖವನ್ನು ಪ್ರಾಪ್ತಿ ಮಾಡ್ತಕ್ಕಂಥ ಸನ್ನಿವೇಶ. ಹಾಗೆ ಮನೆಯ ವಿಚಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು, ಬ್ಯಾಂಕಿಂದ ಲೋನ್ ತಗೊಳ್ತಕ್ಕಂಥದ್ದು, ಇವೆಲ್ಲ ವಿಚಾರದಲ್ಲಿ ಏಳಿಗೆಯನ್ನು ಧನುರಾಶಿಯವರಿಗೆ ಕೊಡ್ತದೆ. ಹಾಗೆ ಧನುರಾಶಿಯವರು ಆರೋಗ್ಯವನ್ನು ಎಚ್ಚರವಾಗಿಟ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಶುಭ ಆಗುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಜಪ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರಿಗೆ ನೋಡಿ, ಮಕರ ರಾಶಿಯರ ಈ ವಾರದ ಫಲಾಫಲ ಸ್ವಲ್ಪ ಅಸ್ತಂಗತನಾಗಿದ್ದಾನೆ ಶನಿ. ಹಣಕಾಸು ವ್ಯವಹಾರಿಕವಾಗಿ ಹಿನ್ನಡೆ ಆಗ್ತದೆ. ಅಧಿಕವಾದಂಥ ಶ್ರಮವನ್ನು ಹಾಕಿರ್ತಕ್ಕ ಶ್ರಮವನ್ನು ಹಾಕಬೇಕಾಗುತ್ತೆ. ಶ್ರಮವನ್ನು ಹಾಕಿದ್ರೂ ಕೂಡ ಸ್ವಲ್ಪ ಲಿಟ್ಲ್ ಬಿಟ್ ಆಫ್ ಗುಡ್, ಸ್ವಲ್ಪ ಮಟ್ಟಿಗೆ ಲಾಭ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಆದರೆ ಸಾಧಾರಣವಾಗಿರ್ತಕ್ಕಂಥ ಫಲಾಫಲ. ಯಾವುದೇ ಕಾರ್ಯಗಳನ್ನು, ಹೊಸ ಕಾರ್ಯಗಳನ್ನು ಈ ಒಂದು ವಾರದಲ್ಲಿ ಮಾಡೋದು ಬೇಡ.
ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಿಕ್ಕ ವಿಚಾರದ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸಾಧ್ಯವಾದಷ್ಟು ಕಡಲೆಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ, ನಿರಾಸ ಅಂದರೆ ನಿರಾಸಕ್ತಿಯನ್ನು ತೋರಿಸ್ಬಾರ್ದು ನೀವು. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಏ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಛಲವನ್ನು ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ತುಂಬ ಸಪೋರ್ಟಿವ್ ಆಗಿ ದುಡ್ಡು ಬರುತ್ತೆ, ತುಂಬ ಸಪೋರ್ಟಿವ್ ವ್ಯವಹಾರ ನಡೆಯುತ್ತೆ, ಕುಟುಂಬಕ್ಕೆ ಹೊಸ ಅತಿಥಿ ಆಗಮನ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಿಮ್ಮ ಧೈರ್ಯಂ ಸರ್ವತ್ವ ಸಾಧನಂ ಅಂತ ಹೇಳ್ಬಿಟ್ಟು ಕುಂಭರಾಶಿಯವ್ರಿಗೆ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರು ಕುಂಭರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ಕೂಡ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರೊವೈಡ್ ಮಾಡಿ, ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಕುಂಭರಾಶಿಯವ್ರಿಗೆ ಸರ್ವೈವಬಲ್ ಟೈಮ್, ಮುಂದೆ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಕಾಲ ಬರ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯವ್ರಿಗೂ ಸಹಿತವಾಗಿ ಒಂದು ರೀತಿಯಾಗಿ will power ಜಾಸ್ತಿ ಇದೆ. ಆ ವಿಲ್ ಪವರಿಂದ ಏನನ್ನಾದರೂ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬಂದಿದೆ. ಆ ಶಕ್ತಿಯನ್ನು ಸದ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಈ ವಾರದ ತತ್ವ. ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಗೆಲುವನ್ನು ನಿಮ್ಮ ಪ್ರಯತ್ನದ ಮೂಲಕ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೂರ್ಯ ಇದ್ದಾನೆ ಲಗ್ನದಲ್ಲಿ, ಆರಾಧಿಪತಿ ಶತ್ರುವಿನ ದಮನವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಶುಕ್ರನಿದ್ದಾನೆ, ಬುಧನಿದ್ದಾನೆ. ಇವೆಲ್ಲ ಬುದ್ಧಿಶಕ್ತಿಯ ಯೋಗದ ಪರಿಣಾಮವಾಗಿ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಈ ವಾರದ ತತ್ವ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.